ಸರ್, ಈಗ ಮತ್ತೆ ಅದೇ ರೀತಿ ಆಗಿರುವಂಥದ್ದು. ಅಫ್ಕೋರ್ಸ್ ಎಷ್ಟು ದಿನ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆಯ್ತಾ ಇಲ್ವಾ ಅನ್ನೋದು ಇಂಪಾರ್ಟೆಂಟ್. ಈಗ ಬೀಗ ಹಾಕಿರುವಂಥದ್ದು ಬಿಗ್ ಬಾಸ್ಗೆ ಒಂದು ದಿನನಾದ್ರೂ ಆಗ್ಲಿ. ಸೊ ಕಂಟೆಸ್ಟೆಂಟ್ಗಳಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗೋದಂತೂ ಸಹಜ. ಯಾಕಂದ್ರೆ ನೀವು 43 ಡೇಸ್ ಹೊರಗಡೆ ಇದ್ದು ಆಮೇಲೆ ಒಳಗಡೆ ಹೋಗಿದ್ದು. ಸೊ ಈ ವಿಚಾರದಲ್ಲಿ ಹೇಳೋದಾದ್ರೆ, ಸೊ ಒಂದಷ್ಟು ವಿಚಾರಗಳು ಗೊತ್ತಿರುತ್ತೆ ಅಂತ ಅನ್ಸುತ್ತೆ ಸರ್. ಈಗ ಮತ್ತೆ ಒಂದಷ್ಟು ಆಟ ಬದಲಾಗ್ಬೋದು ಅಂತ ಅನ್ಸುತ್ತೆ.
ಅವ್ರಿಗೇನಾದರೂ ಅವರ ಕಂಟೆಂಟನ್ನು ನೋಡಿದ್ದಾರೆ, ಬಿಗ್ ಬಾಸ್ 12 ಸೀಸನ್ ಕಂಟೆಂಟ್, ಅವರ ಕಂಟೆಂಟನ್ನು ಯಾವುದು ಹೆಚ್ಚಾಗಿ ತೋರಿಸಿದ್ದಾರೆ, ಯಾವ ಕಾಮಿಡಿ ಕ್ಲಿಕ್ ಆಗ್ತಾ ಇದೆ, ಗಿಲ್ಲಿ ಅವ್ರ ಕಾಮಿಡಿ ಕ್ಲಿಕ್ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಗಿಲ್ಲಿಸ್ ಕಾಮಿಡಿ ನಂಗೆ ಇಷ್ಟ ಆಗ್ತಾ ಇದೆ, ಅದು ಹೆಚ್ಚು ವರ್ಕ್ ಆಗ್ತಾ ಇದೆಯಾ? ಅಥವಾ ನಾವು ನೋಡಿದ್ದ ಎರಡು ಎಕ್ಸಿಟ್ ಕಂಟೆಸ್ಟೆಂಟ್, ಒಂದು ಅಮಿತ್, RJ Amit ಅಂತ ಹೇಳಿ, ಆತ ಮಾತಾಡ್ಬೇಕಾಗಿದ್ದು ಮಾತಾಡ್ಲೇ ಇಲ್ಲ. ಈ ಬಾಡಿ ಬಿಲ್ಡರ್ ಕರಿಬಸವ ಅತಿಯಾಗಿ ಮಾತಾಡ್ಬಿಟ್ಟು ಔಟ್ ಆಗ್ಬಿಟ್ಟ. ಸೊ ಈ ತರದೆಲ್ಲ ಒಂದು ಸಂಗತಿ ಅಮಿತ್ ಮಾತಾಡ್ಬೇಕಾಗಿತ್ತು. ಇನ್ನ ಗೇಮ್ ಸ್ಟಾರ್ಟ್ ಆಗುತ್ತೆ, ಗೇಮ್ ಸ್ಟಾರ್ಟ್ ಆಗುತ್ತೆ, ವಾರ್ಮ್ ಅಪ್ ಇಲ್ವೇ ಇಲ್ಲ. The moment you enter Bigg Boss stage it is game. ಮಾತು ಅಲ್ಲಿಂದ ಬರಲೇಬೇಕು. ನೀವು ಏನೋ ವೆಯ್ಟ್ ಮಾಡ್ತೀನಿ, ನಾಳೆ ಮಾಡ್ತೀನಿ ಅನ್ನೋದಿಲ್ಲ. ಆದ್ರೆ ಅತಿಯಾದ ಮಾತುವೇ ವಿಷಯ ಆಗೋಯ್ತು ಕರಿಬಸಪ್ಪ ಅವ್ರಿಗೆ. ಅವರು ಎಲ್ಲಾ ಡೈಲಾಗ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಎಲ್ಲೆಲ್ಲಿ ಏನೇನ್ ಮಾತಾಡ್ಬೇಕು ಅಂತ. ಆ ಡೈಲಾಗ್ ಹೊಡಿಲೇಬೇಕು. ಒಂದು ಗಾದೆ ಇರುತ್ತೆ, ಇಲ್ಲ ಒಂದು ಯಾವುದೋ ಒಂದು ಜೀವನದ ಪಾಠ ಇರುತ್ತೆ. ಸೊ ಹೀಗೆ ಎರಡು ಕಂಟೆಸ್ಟೆಂಟ್ ಅನ್ನ ನಾವು ನೋಡಿದ್ವಿ. ಒಂದು ಕಮ್ಮಿ ಮಾತಾಡೋದನ್ನ ಅಮಿತ್ ನೋಡಿದ್ವಿ, ಹೆಚ್ಚಾಗಿ ಮಾತಾಡಿದ್ದನ್ನ ಕರಿಬಸವ ನೋಡಿದ್ವಿ. ಸೊ ಬಾಡಿ ಬಿಲ್ಡರ್. ಸೊ ಹೀಗಿರ್ಬೇಕಾದ್ರೆ ಈಗ ಅವರು ನನ್ನ ಪ್ರಕಾರ ಆ ಬಿಗ್ ಬಾಸ್ 12ರ 17 ಕಂಟೆಸ್ಟೆಂಟ್ ಅನ್ನ ಯಾವುದೇ ಮಾಧ್ಯಮ, TV ಮತ್ತು ಜನರ ಸಂಪರ್ಕಕ್ಕೆ ಬಿಟ್ಟಿಲ್ಲ ಅನ್ನೋ ನನ್ನ ಅನಿಸಿಕೆ. ಓನ್ಲಿ ಫಾರ್ ಎಕ್ಸ್ಟರ್ನಲ್ ಎನ್ವೈರ್ಮೆಂಟ್, ಊಟ ಚೇಂಜ್ ಆಗಿರ್ಬೋದು, ಒಂದು ಸ್ವಲ್ಪ ಕಂಫರ್ಟ್ ಸಿಕ್ಕಿರ್ಬೋದು, ಆದರೆ ಒಳಗೆ ಹೋದಾದ್ಮೇಲೆ ಅದೇ ಟಾಸ್ಕು, ಅದೇ ಆಟ, ಫ್ಯಾಕ್ಟ್ರಿ ಥರ ಅದು ಬೆಳಿಗ್ಗೆಯಿಂದ ಟಾಸ್ಕು, ಗೇಮು 24/7, ನಿಮಗೆ ರೆಸ್ಟೇ ಸಿಗೋದಿಲ್ಲ actually. So I think game will be more revived, more content will come, more comedy ಬರುತ್ತೆ ಆಚೆ ಅಂತ ನನ್ನ ಅನಿಸಿಕೆ.